ಹಲೋ ಫ್ರೆಂಡ್ಸ್, ಎಲ್ಲರಿಗೂ welcome to Tarot Life. So ಯಾರೆಲ್ಲ ಮೊದಲನೇ ಬಾರಿ ಚಾನಲ್ನ ವೀಕ್ಷಣೆ ಮಾಡ್ತಾ ಇದ್ದೀರಾ, ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಮತ್ತೆ ಯಾರೆಲ್ಲ ರಿವಿಸಿಟರ್ಸ್ ಇದ್ದೀರಾ, welcome back to my channel. So friends, ಇಂದಿನ ಒಂದು ವಿಡಿಯೋದಲ್ಲಿ ನಿಮ್ಮ ಒಂದು ಪ್ರೀತಿಯ ಜೀವನದಲ್ಲಿ ಏನೆಲ್ಲ ಆಗ್ತಾ ಇದೆ, ಏನೆಲ್ಲ ಬದಲಾವಣೆಗಳಂತಕ್ಕಂಥದ್ದನ್ನ ನೀವು ಕಂಡ್ಕೋಬೋದು, ಈ ಒಂದು ವಿಚಾರವಾಗಿ ನಾನು ಟ್ಯಾರೋ ರೀಡಿಂಗನ್ನು ಮಾಡ್ತಾ ಇದ್ದೀನಿ. ಸೊ ಖಂಡಿತ ವಿಡಿಯೋವನ್ನು ಸ್ಕಿಪ್ ಮಾಡ್ದೇನೆ ಕೊನೆ ತನಕ ನೋಡಿ. ಸೊ ಯಾರೆಲ್ಲ ಎಸ್ಪೆಷಲಿ ನೋ ಕಮ್ಯುನಿಕೇಷನ್ ಝೋನ್ ಅಥವಾ ಮುಂದೆ ಏನಾಗಬಹುದು, 3 ಒಂದು 6 ತಿಂಗಳ ಎನರ್ಜೀಸ್ ಅಂತಕ್ಕಂಥದ್ದು ಯಾವ ರೀತಿ ನಡೆಯಲಿದೆ, ಓಕೆ, ಪ್ರೆಸೆಂಟ್ ಆ್ಯಂಡ್ ಫ್ಯೂಚರ್ ಬಗ್ಗೆ ಇವತ್ತಿನ ವಿಡಿಯೋ ಮುಖಾಂತರ ನಾವು ತಿಳ್ಕೊಳ್ಳೋಣ. ಓಕೆ, ಆ್ಯಂಡ್ ಇದು ಒಂದು ಟೈಮ್ಲೆಸ್ ರೀಡಿಂಗ್ ಗೈಸ್. ನೀವು ಯಾವಾಗ ಬೇಕಾದ್ರೂ ವಿಡಿಯೋವನ್ನು ನೋಡಿ, ಖಂಡಿತ ನಿಮಗೆ ರೆಸೊನೇಟ್ ಆಗುತ್ತೆ. ಸೊ ಈ ಡೆಕ್ಕನ್ನು ನೋಡಿ, ನಿಮ್ಮ ಪರ್ಸನಿನ ಹೆಸರು ಹಾಗೆ ಅವರ ಒಂದು ಡೇಟ್ ಆಫ್ ಬರ್ತ್ 3 ಬಾರಿ ಹೇಳ್ಕೊಳ್ಳಿ ಮನಸ್ಸಲ್ಲೇ. ಯೂನಿವರ್ಸಲ್ಲಿ ಪ್ರೇಯರನ್ನು ಮಾಡಿ. ಏನು ನಡೀತಾ ಇದೆ ನಿಮ್ಮ ಪ್ರೀತಿ ಜೀವನದಲ್ಲಿ, ಪ್ರೆಸೆಂಟ್ ಆ್ಯಂಡ್ ಫ್ಯೂಚರ್ ಏನೆಲ್ಲ ಆಗಬಹುದು, ಯಾವ ಒಂದು ಬದಲಾವಣೆ ನಿಮ್ಮ ಒಂದು ಪ್ರೀತಿಯ ವಿಚಾರವಾಗಿ ಆಗ್ತಾ ಇದೆ. Okay, so we have the page energies. So present ಎನರ್ಜೀಸ್ನ ನೋಡೋದಾದರೆ ಯಾವ ಥರ ಇದೆ, we will see. So think ಮಾಡಿ ನಿಮ್ಮ ಪರ್ಸನ್ ಬಗ್ಗೆ, ಕಾರ್ಡ್ನ ನೋಡಿ, ಶಫ್ಲಿಂಗನ್ನು ದಯವಿಟ್ಟು ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. Okay, please help us guide. Divine Universe, please help us guide with the messages. Okay, so ಇದು ಒಂದು ಕರೆಂಟ್ ಎನರ್ಜೀಸ್ ನಾನು ನೋಡ್ತಾ ಇರೋದು. ಆ್ಯಂಡ್ ಫ್ಯೂಚರ್ ಎನರ್ಜೀಸ್ನ ಸಹ ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ಸೊ ಖಂಡಿತವಾಗ್ಲೂ ನೋಡೋಣ. Okay, bottom of the deck we have the Hierophant energies ಬರ್ತಾ ಇದೆ. ಓಕೆ ಗೈಸ್, ಸೊ ಈ ಒಂದು ಎನರ್ಜೀಸ್ನ ನೋಡೋದಾದರೆ, ಮೇಯ್ನ್ ಆಗಿ ಹೇಳೋದಾದರೆ, ನಿಮ್ಮ ಜೀವನದಲ್ಲಿ ಕರೆಂಟ್ ಸಿಚುವೇಶನಲ್ಲಿ ತುಂಬಾ ಒಂದು ರೀತಿ ಸ್ಟಕ್ ಫೀಲ್ ಆಗ್ತಾ ಇದ್ದೀರಾ. ಓಕೆ, ಆ್ಯಂಡ್ ಕಮಿಟ್ಮೆಂಟ್ ಅಂತಕ್ಕಂಥದ್ದು ಎಸ್ಪೆಷಲಿ ನಿಮಗೆ ಸಿಗ್ತಾ ಇಲ್ಲ ಈ ಒಂದು ವ್ಯಕ್ತಿ ಕಡೆಯಿಂದ. ಸೊ ಮ್ಯಾರೇಜಸ್ಸಲ್ಲಿ ಇಶ್ಯೂ ಆಗ್ತಾ ಇದೆ ಅಥವಾ ಇಂಟರ್ ಕಾಸ್ಟ್ ಮ್ಯಾರೇಜ್ ಆಗಿರೋದ್ರಿಂದ ಬಹಳ ಸಮಸ್ಯೆಗಳಂತಕ್ಕಂಥದ್ದನ್ನ ಸಾಕಷ್ಟು ಜನ ಎದುರಿಸ್ತಾ ಇದ್ದೀರಾ. ನೀವು ಮಾಡಬೇಕಾಗಿರೋದಿಷ್ಟೇ, ನಿಮಗೆ ಒಬ್ಬರು ಗೈಡೆನ್ಸ್ ಕೊಡೋರು ಬೇಕಾಗಿದ್ದಾರೆ, ರೈಟ್? ಸೊ ನಿಮಗೆ ಒಂದು ಕೌನ್ಸಿಲರ್ ಇರ್ಬೋದು, ಟ್ಯಾರೋ ಕಾರ್ಡ್ ರೀಡಿಂಗ್ ಗೈಡೆನ್ಸ್ ಆಗಿರ್ಬೋದು, ಅಥವಾ ನೀವು ಯಾರನ್ನ ಜೀವನದಲ್ಲಿ ತುಂಬ ನಂಬ್ತೀರಾ ಅಥವಾ ನೀವು ನಂಬುವಂಥ ದೈವ ಆಗಿರ್ಬೋದು. ಸೊ ಅವ್ರ ಕಡೆಯಿಂದ ನಿಮಗೆ ಒಂದು ಸೂಚನೆ ಅಂತಕ್ಕಂಥದ್ದು ಇಲ್ಲಿ ಸಿಗ್ತಾ ಇದೆ. ಓಕೆ, ಆ್ಯಂಡ್ ಕರೆಂಟ್ ಎನರ್ಜೀಸ್ನ ನೋಡೋದಾದರೆ ಗೈಸ್, ಸುಮಾರು ಜನ ಬಹಳ ಇನ್ಸೆಕ್ಯೂರ್ ಫೀಲ್ ಆಗ್ತಾ ಇದ್ದೀರಾ. ಅಂದರೆ ನಿಮ್ಮ ಪರ್ಸನಿನ ಬಿಹೇವಿಯರ್ ಯಾವ ಥರ ಆಗಿದೆ ಅಂತಂದರೆ, ಅವ್ರಿಗೆ ಒಂಥರ ಓವರ್ ಕಾನ್ಫಿಡೆನ್ಸ್ ಅಂತಕ್ಕಂಥದ್ದು ಜಾಸ್ತಿ. ಒಮ್ಮೊಮ್ಮೆ ಹೇಳ್ತಾರೆ, ಇಲ್ಲ ನೀನು ನನಗೆ ಬೇಡ, ನೀನು ಇಲ್ಲದೆ ನಾನು ಆರಾಮಾಗಿರ್ತೀನಿ, ನನಗೆ ಯಾರೂ ಬೇಕಾಗಿಲ್ಲ ಲೈಫಲ್ಲಿ, ನನ್ನ ಹತ್ರ ಎಲ್ಲವೂ ಇದೆ, ನಾನು ಸಂಪಾದನೆ ಮಾಡಬಲ್ಲೆ ಅನ್ನೋ ಒಂದು ಓವರ್ ಕಾನ್ಫಿಡೆನ್ಸ್ ಅಂತಕ್ಕಂಥದ್ದು ಜಾಸ್ತಿ. ಆ್ಯಂಡ್ ತುಂಬ ಒಂದು ರೀತಿ ಹೇಳಬೇಕಂದ್ರೆ ಆ ಆ್ಯಟಿಟ್ಯೂಡ್, ನೆಗೆಟಿವ್ ಆ್ಯಟಿಟ್ಯೂಡ್ ನೇಚರ್ ಅಂತಕ್ಕಂಥದ್ದು ವಿಪರೀತ ಇದೆ. ಆ್ಯಂಡ್ ನಿಮ್ಮ ಪರ್ಸನ್ಗೆ ಇಲ್ಲಿ ನೋಡೋದಾದ್ರೆ ಹಣದ ವಿಚಾರದಲ್ಲಿ ಬಹಳಷ್ಟು ಒಂದು ಆಸೆ ಆಕಾಂಕ್ಷೆಗಳಿದೆ, ಹಣ ಸಂಪಾದನೆ ಮಾಡಬೇಕು. ಆ್ಯಂಡ್ ಹಣ, it's like money minded person ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸೊ ಯಾಕಂದರೆ ಇವರ ಒಂದು ಮೈಂಡ್ ಎಲ್ಲ ಲೈಕ್ ನರ್ವಲ್ಲೂ ಇಲ್ಲ, ನಾನು ಹಣ ಸಂಪಾದನೆ ಮಾಡಬೇಕು, ನಾಲ್ಕು ಜನರ ಏನೋ ಮುಂದೆ ನಾನು ಚೆನ್ನಾಗಿ ಬಾಳಬೇಕು ಅನ್ನೋ ಒಂದು ಆಸೆ, ಆ ಡಿಸೈರ್ ಅಂತಕ್ಕಂಥದ್ದು ವಿಪರೀತ ಇದೆ. ಆ್ಯಂಡ್ ಇವರು ಮೇಯ್ನಾಗಿ ಎಮೋಷನ್ಸ್ಗಿಂತ ದುಡ್ಡಿಗೆ ಬೆಲೆಯನ್ನು ಜಾಸ್ತಿ ಕೊಡೋಕ್ಕೆ ಶುರು ಮಾಡ್ತಾ ಇದ್ದಾರೆ. ಅದೇ ನಿಮಗೂ ಸಹ ಸಮಸ್ಯೆ ಆಗಿದೆ ಹೇಳಬೇಕು ಅಂದರೆ. ನೀವು ಸಹ ನಿಮ್ಮ ಪರ್ಸನ್ಗೆ ಹಣದ ವಿಚಾರದಲ್ಲಿ ತುಂಬ ಸಹಾಯ ಮಾಡಿದ್ದೀರಾ, ಅವ್ರು ಕೇಳ್ದಾಗೆಲ್ಲ ನೀವು ಹಣವನ್ನು ಕೊಟ್ಟಿದ್ದೀರಾ, ಆದರೆ ಅವ್ರನ್ನ ಮಾತ್ರ ಮತ್ತೆ ಹಣವನ್ನು ಹಿಂತಿರುಗಿಸಿ ಕೊಟ್ಟೇ ಇಲ್ಲ, ಹೌದಾ? ಆ್ಯಂಡ್ ಕೇಳಕ್ಕೆ ಹೋದರೆ ನಿಮಗೆ ಅವಾಯ್ಡ್ ಮಾಡೋದಕ್ಕೆ ಶುರು ಮಾಡ್ತಾರೆ, ಇಲ್ಲ ಜಗಳ ಮಾಡೋದಕ್ಕೆ ಶುರು ಮಾಡ್ತಾರೆ. ಸೊ ನಿಮ್ಗೆ ಏನು ಅನ್ಸುತ್ತೆ, ಓಕೆ ಬಹುಶಃ ನಾನು ಕೇಳೋದೇ ಬೇಡ, ಅವ್ರಿಗದು ಟ್ರಿಗರ್ ಆಗುತ್ತೆ ಅಂತಾನೆ ನಾನು ಹಣದ ವಿಚಾರ ಮಾತಾಡೋದೇ ಬೇಡ ಅಂತ ನೀವು ಸುಮ್ಮನಾಗ್ಬಿಟ್ಟಿದ್ದೀರ. ಅಂದರೆ ಇವರು ನಿಮ್ಮ ಅಡ್ವಾಂಟೇಜನ್ನು ತಗೋತಾ ಇದ್ದಾರೆ ಇಲ್ಲಿ. ಸೊ ನಿಮ್ಮ ಇನೋಸೆನ್ಸ್, ನಿಮ್ಮ ಒಂದು ಅಮಾಯಕತ್ವದ ಒಂದು ಅಡ್ವಾಂಟೇಜನ್ನು ತಗೋತಾ ಇದ್ದಾರೆ ಅಂತ ಹೇಳ್ಬೋದು. But by the end of the day ಇದು ಸರಿ ಹೋಗುತ್ತೆ. ಯಾಕಂದರೆ ನಿಮಗೆ ತುಂಬಾ ಒಂದು ಡಿಸೈರ್ಸ್ ಇದೆ, ಈ ಪರ್ಸನ್ ಮತ್ತೆ ನನ್ನ ಲೈಫಲ್ಲಿ ಬರಬೇಕು, ಮತ್ತೆ ಎಲ್ಲ ಮೊದಲಿನಾಗ ಆಗಬೇಕು, ಅವರು ಸಹ ನನಗೆ ಗೌರವ ವ್ಯಾಲ್ಯೂ ಕೊಟ್ಟು ಮಾತಾಡಿಸ್ಬೇಕು ಅನ್ನೋ ಒಂದು ವಿಚಾರ ಏನಿದೆ ನಿಮ್ಮ ಮೈಂಡಲ್ಲಿ ತುಂಬ ಸ್ಟ್ರಾಂಗ್ ಆಗಿದೆ. ಸೊ ಅದಕ್ಕೆ ನೀವು ಎಷ್ಟೇ ಜಗಳ ಎಷ್ಟೇ ತಾಪತ್ರಯ ಆದ್ರೂ ಇಷ್ಟು ದಿವಸ ಸಹಿಸ್ಕೊಂಡಿದ್ದೀರಾ. ಇಲ್ಲ ಒಂದು ಒಳ್ಳೆ ಟೈಮ್ ಬರುತ್ತೆ, ಇವ್ರು ಬದಲಾಗ್ತಾರೆ, ನಮ್ಮ ಜೀವನನೂ ಚೆನ್ನಾಗಾಗುತ್ತೆ, ಒಂದು ಒಳ್ಳೆ ದಿನಗಳಂತಕ್ಕಂಥದ್ದು ಬರುತ್ತೆ ಅನ್ನೋ ಒಂದು ನಂಬಿಕೆ. ಆ್ಯಂಡ್ ಯೂನಿವರ್ಸಲ್ಲಿ ಸಾಕಷ್ಟು ಜನ ಪ್ರೇಯರನ್ನು ಮಾಡ್ತಾ ಇದ್ದೀರಾ ಈ ಒಂದು ವಿಚಾರವಾಗಿ. ಸೊ ಅದು ಇಲ್ಲಿ ಖಂಡಿತ ಒಂದು 4 ತಿಂಗಳ ಎನರ್ಜೀಸ್ ಅಂತಕ್ಕಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. 4 ತಿಂಗಳಲ್ಲಿ ಒಂದು ಬದಲಾವಣೆ ಅಂತಕ್ಕಂಥದ್ದನ್ನ ನೀವಿಲ್ಲಿ ನೋಡ್ತೀರಾ.
ಆ್ಯಂಡ್ ಫ್ಯೂಚರ್ ಎನರ್ಜೀಸ್ನ ನೋಡೋದಾದರೆ, ನಿಮ್ಮ ಪರ್ಸನ್ಗೆ ಒಂದು ಅವಕಾಶ ಅಂತಕ್ಕಂಥದ್ದು ಸಿಗ್ತಾ ಇದೆ. ಹಣದ ವಿಚಾರ, ಇವರೇನು ಇಷ್ಟು ದಿವಸ ಒದ್ದಾಡ್ತಾ ಇರೋ ಅಥವಾ ಯಾವುದ್ರ ಮೇಲೆ ಫೋಕಸ್ ಮಾಡಿ ನನಗಿದು ಬೇಕು ಅಂತ ಅದ್ರ ಹಿಂದೆ ಹೋಗ್ತಾ ಇದ್ರು, ಆ ಥರದ್ದು ಒಂದು ಅವಕಾಶ ಅಂತಕ್ಕಂಥದ್ದು ಸಿಗ್ತಾ ಇದೆ. ಬಟ್ ಏನಪ್ಪ ಅಂದರೆ, ಇವರು ರೆಡಿಯಾಗಿರಬೇಕು ಅವಕಾಶವನ್ನು ತಗೊಳಕ್ಕೆ. ಇವ್ರೇನಾದರೂ ಮತ್ತೆ ತುಂಬ ಸೋಂಬೇರಿಯಾಗಿ ಮತ್ತೆ ಎಮೋಷ್ನಲಿ ಬ್ಲಾಕೇಜಸ್ ಆದರೆ ಈ ಅವಕಾಶ ಏನು ಬರ್ತಾ ಇದೆ ಇದು ಕೈ ತಪ್ಪೋಗುವಂಥ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಇವ್ರು ಏನು ಪ್ರಿಪ್ರೇಷನ್ ಮಾಡ್ಕೊಂಡಿದ್ದಾರೆ ಅದನ್ನು ಪ್ರಾಪರ್ ಆಗಿ ಪ್ರಿಪ್ರೇಷನ್ ಮಾಡಿಕೊಂಡು ಆ ಸಮಯ ಬಂದ ತಕ್ಷಣ ಅದನ್ನು ಹೇಗೆ ನಾನು ಬಳಸ್ಕೋಬೇಕು ಅನ್ನೋದರ ಒಂದು ಅರಿವು ಅಂತಕ್ಕಂಥದ್ದು ಇವ್ರಿಗೆ ಇರಬೇಕಾಗತ್ತೆ. ಆದರೆ ಇವ್ರೇನಾದರೂ ಇದೇ ಥರ ನೆಗೆಟಿವ್ ಆ್ಯಟಿಟ್ಯೂಡನ್ನು ತೋರಿಸಿದ್ದೇ ಆದಲ್ಲಿ ಆ್ಯಂಡ್ ಪ್ರಾಬ್ಲಮ್ಸ್ನ ಇವ್ರು ತುಂಬ ಇನ್ವೈಟ್ ಮಾಡ್ಕೋತಾರೆ. ಆ್ಯಂಡ್ ಸುಮಾರು ಜನಕ್ಕೆ ಈ ಪರ್ಸನ್ ಬ್ಲಾಕ್ ಸಹ ಮಾಡಿದ್ದಾರೆ. ಸೊ ಫೋನ್, ವಾಟ್ಸಪ್ ಇರ್ಬೋದು ಅಥವಾ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ಸ್ ಇರ್ಬೋದು, ಎಲ್ಲ ಕಡೆಯಿಂದನೂ ಒಂಥರ ಬ್ಲಾಕ್. ಅಂದರೆ ಹೇಳಿದ್ನಲ್ಲ, ಬಹಳ ಒಂದು ಓವರ್ ಕಾನ್ಫಿಡೆನ್ಸ್ ಅಂತಕ್ಕಂಥದ್ದು ಜಾಸ್ತಿ. ಇಲ್ಲ ನನಗೆಲ್ಲ ಸಿಗುತ್ತೆ, ನಾನು ಎಲ್ಲ ಇದ್ದೀನಿ, ನಾನು ಮಾಡ್ತೀನಿ ಅನ್ನೋದೊಂದು ಆ ಒಂದು ಹುಚ್ಚು ಕಲ್ಪನೆ ಅಂತಕ್ಕಂಥದ್ದು ಜಾಸ್ತಿ ಇರುತ್ತೆ. ಸೊ ಇವರು ತಮ್ಮ ಈಗೋವನ್ನು ತ್ಯಾಗ ಮಾಡಿ, ಓಕೆ, ಎಲ್ಲರಂತೆ ಸರಳವಾಗಿ ಇದ್ದರೆ ಅವಕಾಶಗಳು ಬಂದಾಗ ಅದನ್ನು ತಲೆಬಾಗಿ ಎತ್ಕೊಳ್ಳೋ ಅಂತಹ ಒಂದು ಸಿಚುವೇಶನ್ ಇವ್ರಿಗೆ ಬರುತ್ತೆ. ಸೊ ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ಈಗೋ ಅಂತಕ್ಕಂಥದ್ದನ್ನ ಇವರು ಕಂಪ್ಲೀಟ್ ಆಗಿ ಅವಾಯ್ಡ್ ಮಾಡಬೇಕು. ಸೊ ನೋಡೋಣ ನಮ್ಮ ಏಂಜಲ್ಸ್ ಏನು ಹೇಳ್ತಾರೆ ಈ ಒಂದು ವಿಚಾರವಾಗಿ. ಸೊ ಡಿಯರ್ ಏಂಜಲ್ಸ್, ನನ್ನ ವೀಕ್ಷಕರು ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದಾರೆ ಅವ್ರಿಗೆ ಏನು ಗೈಡೆನ್ಸ್ ಇದೆ ದಯವಿಟ್ಟು ತಿಳಿಸ್ಕೊಡಿ. Okay, choose a new direction ಅಂತ ಹೇಳ್ತಾ ಇದ್ದಾರೆ ನಮ್ಮ ಏಂಜಲ್ಸ್. ಅಂದರೆ ನೀವು ನಾರ್ಮಲ್ ರೀತಿ ಥಿಂಕ್ ಮಾಡೋದಕ್ಕಿಂತ ಒಂದು ಡಿಫ್ರೆಂಟ್ ವೇನಲ್ಲಿ ಥಿಂಕ್ ಮಾಡಬೇಕು ಈ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಅನ್ನೋದು ಸಿಗೋದಕ್ಕೆ. ಆ್ಯಂಡ್ ಫರ್ಗಿವ್ನೆಸ್ ಅಂತಕ್ಕಂಥದ್ದು, ಅಂದರೆ ಇವ್ರು ಏನೇ ನಿಮ್ಮ ಮನ್ಸು ನೋಯಿಸಿದ್ದಾರೆ, ಇದೆಲ್ಲ ಮಾಡಿದ್ರೆ ನೀವು ಕ್ಷಮಿಸಿದ್ದೀರ ಆಲ್ರೆಡಿ. ಬಟ್ ಏನಂದರೆ ಆ ಮನಸ್ಸಲ್ಲಿ ಕೊರಗಂತಕ್ಕಂಥದ್ದು ಇದೆ ನಿಮಗೆ. ಸೊ ಅದು ಕೊರಗನ್ನು ತೆಗ್ದು ಹಾಕಿ ನೀವು ಕಂಪ್ಲೀಟಾಗಿ ಅದನ್ನು ರಿಮೂವ್ ಮಾಡಿ ನಿಮ್ಮ ಮನಸ್ಸಿಂದ. ಓಕೆ, ಇನ್ನೇನು ಮೆಸೇಜಸ್ ಇದೆ ನಮ್ಮ ಏಂಜಲ್ಸ್ ಕೇಳೋಣ, ಏನು ಆ್ಯಕ್ಷನ್ ತಗೋಬೇಕಾ? There something better ಅಂತಾನು ಹೇಳ್ತಿದ್ದಾರೆ. ಅಂದರೆ ನೀವು ಇಷ್ಟೊಂದೆಲ್ಲ ಗೋವರ್ದು ಇವ್ರ ಹತ್ರ ಭಿಕ್ಷೆ ಬೇಡೋದಕ್ಕಿಂತ ಬದಲು ನಿಮಗೆ ಇನ್ನೂ ಒಳ್ಳೆಯ ಜೀವನ ಅಂತಕ್ಕಂಥದ್ದು ಮುಂದೆ ಕಾಯ್ಕೊಂಡಿದೆ. ಸೊ ನಿಮ್ಮ ಪ್ರಯತ್ನ ನೀವು ಮಾಡಿ, ಹೊಸ ರೀತಿಯಲ್ಲಿ ನಿಮ್ಮ ಪ್ರಯತ್ನ ಮಾಡಿ, ನಿಮ್ಮ ನೆಗೆಟಿವ್ ಥಾಟ್ಸ್, ಈ ಪರ್ಸನ್ ಏನೆಲ್ಲ ನೋವು ಮಾಡಿದ್ದಾರೆ ಅದನ್ನು ಬಿಟ್ಟು ನಿಮ್ಮ ಮೇಲೆ ಫೋಕಸ್ ಮಾಡಿದಾಗ ಎಲ್ಲೋ ಒಂದು ಕಡೆ ನಿಮ್ಮ ಮೇಲೆ ನಿಮಗೆ ಆಸೆ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅದರಿಂದ ನಿಮಗೆ ಬಹಳ ಅನುಕೂಲ ಇದೆ ಅಂತ ಏಂಜಲ್ಸ್ ಹೇಳ್ತಿದ್ದಾರೆ. ಸೊ ನಿಮ್ಮ ಮೇಲೆ ನೀವು ಫೋಕಸ್ ಮಾಡಿದಾಗ, ನಿಮಗೆ ಸೆಲ್ಫ್ ಲವ್ ಮಾಡಿಕೊಂಡಾಗ ಆ ಪರ್ಸನ್ ನಿಮ್ಮ ಬಳಿ ಬಂದು ಅಟ್ರಾಕ್ಟ್ ಆಗುವಂಥ ಸಾಧ್ಯತೆ ಜಾಸ್ತಿ ಇದೆ.
ಸೊ ನೋಡೋಣ ನಮ್ಮ ರೊಮ್ಯಾನ್ಸ್ ಏಂಜಲ್ಸ್ ಕಡೆಯಿಂದ ನಿಮ್ಮ ಒಂದು ಸಂಬಂಧಕ್ಕೆ ಯಾವ ಒಂದು ಗೈಡೆನ್ಸ್ ಸಿಗ್ತಾ ಇದೆ. ಸೊ ಪಾಸ್ಟ್ ಲೈಫ್ ರಿಲೇಶನ್ಶಿಪ್ ಅಂತ ಹೇಳ್ತಾ ಇದ್ದಾರೆ. ಆ್ಯಂಡ್ ಈ ಒಂದು ಸಂಬಂಧ ಬದಲಾಗುತ್ತೆ. ಓಕೆ, ಮೇಕ್ the effort ಅಂತ ಹೇಳ್ತಾ ಇದ್ದಾರೆ. ಸೊ ನಿಮ್ಮ ಪರ್ಸನ್ ಕಡೆಯಿಂದಾನೂ ನಿಮಗೆ ಒಂದು ರೀತಿ ಅವರು ಸಹ ಕಾಂಟ್ರಿಬ್ಯೂಟ್ ಮಾಡುವಂಥ ದಿನಗಳು ಅಂತಕ್ಕಂಥದ್ದು 4 ತಿಂಗಳಲ್ಲಿ ಬರ್ತಾ ಇದೆ. ಬಟ್ ಇವಾಗ ಸದ್ಯಕ್ಕೆ ನೀವು ನಿಮ್ಮ ಮೇಲೆ ಮಾತ್ರ ಫೋಕಸ್ ಮಾಡಬೇಕು. ಸಿ, ಎಷ್ಟೋ ಜನ ನಿಮ್ಮ ಕೆಲಸದ ವಿಚಾರವಾಗಿ ತುಂಬಾ ಇಲ್ಲಿ ಹಿಂದೇಟ್ ಹಾಕಿರ್ತೀರಿ, ಯಾಕಂದರೆ ಎಮೋಷನ್ಸ್ ನಿಮ್ಮದು ಅಷ್ಟು ಸರಿ ಇಲ್ಲ, ರೈಟ್? ಸೊ ಹಾಗಾಗಿ ಕೆಲಸದ ವಿಚಾರವಾಗಿ ಸಹ ನಿಮಗೆ ತುಂಬ ತೊಂದರೆಗಳಂತಕ್ಕಂಥದ್ದು ಇಲ್ಲಿ ಆಗ್ತಾ ಇರುತ್ತೆ. ಎಚ್ಚರ. ಸೊ ನಿಮ್ಮ ಮೇಲೆ, ನಿಮ್ಮ ಕೆಲಸದ ಮೇಲೆ ನೀವು ಫೋಕಸ್ ಮಾಡಿ, ಅಲ್ಲಿ ನೀವು ಜಯಶಾಲಿ ಆದಾಗ ಆಟೋಮೆಟಿಕ್ ಆಗಿ ಈ ವ್ಯಕ್ತಿ ನಿಮ್ಮ ಲೈಫಲ್ಲಿ ಬಂದೇ ಬರ್ತಾರೆ. ಓಕೆ, ಸೊ ಹಾಗಾಗಿ ನಿಮ್ಮ ಮೇಲೆ ಮೊದಲು ನೀವು ಫೋಕಸ್ ಮಾಡಿ. ಸೊ ಎಸ್ ಗಾಯ್ಸ್, ಇದಾಗಿತ್ತು ಇವತ್ತಿನ ಒಂದು ರೀಡಿಂಗ್. I hope ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಯಾರ ಜೊತೆ ಎಲ್ಲ ಇದು ಕನೆಕ್ಟ್ ಆಯಿತು ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ನಿಮ್ಗೆ ಏನಾದರೂ ಟ್ಯಾರೋ ಪರ್ಸ್ನಲ್ ಕನ್ಸಲ್ಟೇಷನ್, ಟ್ಯಾರೋ ಕಲಿಬೇಕು ಅನ್ನೋ ಒಂದು ಆಸಕ್ತಿ ಇದ್ದರೆ ಖಂಡಿತವಾಗ್ಲೂ ಕಾಂಟ್ಯಾಕ್ಟ್ ಮಾಡಿ. ಆ್ಯಂಡ್ ತುಂಬ thank you ಯಾರೆಲ್ಲ ಪಾಸಿಟಿವ್ ಆಗಿ ಕಮೆಂಟ್ ಮಾಡ್ತೀರಾ, ಶೇರ್ ಮಾಡ್ತೀರಾ ನಿಮ್ಮ ಆತ್ಮೀಯರೊಂದಿಗೆ ಈ ವಿಡಿಯೋವನ್ನು. ತುಂಬ ತುಂಬ ಧನ್ಯವಾದಗಳನ್ನ ನಾನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಪ್ರೀತಿ, ನಿಮ್ಮ ಸಪೋರ್ಟ್ ಅಂತಕ್ಕಂಥದ್ದು ಚಾನಲ್ ಮೇಲೆ ಹೀಗೆ ಇರಲಿ. ಚಾನಲ್ನ ಇನ್ನಷ್ಟು ಬೆಳೆಸಿ. Thank you. So ನಾನು ನಿಮಗೆ ಸಿಗ್ತೀನಿ ಮುಂದಿನ ಒಂದು ವಿಡಿಯೋದಲ್ಲಿ ಫ್ರೆಂಡ್ಸ್. ನಮಸ್ತೆ, ಹರೇ ಕೃಷ್ಣ.